ಅಭಿಮನ್ಯುವಿನ ಬಿಲ್ಲಿನ ದಾರವನ್ನು ಕರ್ಣ ಕಟ್ ಮಾಡ್ತಾನೆ, ಅವನ ಹೆಂಡತಿ ರಂಗ ಪ್ರವೇಶ ಮಾಡ್ತಾಳೆ. ಮಹಾಭಾರತದಲ್ಲಿ ಕೃಷ್ಣ ಇದ್ದ, ಭೀಮ ಗೆದ್ದ. ಈಗ ಕೃಷ್ಣ ಎಲ್ಲ ದುರ್ಯೋಧನ ಗೆಲ್ತಾನೆ ಅಂತ ಹೇಳಿದ್ವಿ ಹೋಸತಿ. ಮೂಡ ಪ್ರಕರಣ ಬಂತು, ಬಿಲ್ ಕಟ್ ಮಾಡಿದರು. ಅವನ ಹೆಂಡತಿ ಹೋಗಿ ರಂಗಪ್ರವೇಶ ವಾಪಸ್ ತಿಕ್ಕೊಂಬಂದು ಮೂಡದಲ್ಲಿ ಸಿದ್ದರಾಮಯ್ಯ ಗೆದ್ದ. ಅಲ್ಲಿ ಕೃಷ್ಣ ಇದ್ದ, ಭೀಮ ಗೆದ್ದ. ಇಲ್ಲಿ ದುರ್ಯೋಧನ ಅಂದರೆ ರಾಜ ಗೆದ್ದ. ಅದ್ರ ಬಗ್ಗೆ ಭಾಳ ಪ್ರಸ್ತಾಪನೆ ಆಯಿತು ನಮ್ಮ ಹತ್ರ. ನಮ್ಮ ಹತ್ರ ಅವರು ಬಂದಿದ್ದರು. ಹಾಗೆ ನಿಮ್ಮ ಗದಗಿನಾಗ ಹೇಳಿದ್ದೆಲ್ಲ ನಿಜ ಆಗಿದ್ದಾವೆ. ಅಭಿಮನ್ಯುವಿನ ಬಿಲ್ಲಿನ ದಾರವನ್ನು ಕರ್ಣ ಕಟ್ ಮಾಡ್ತಾನೆ, ಅವನ ಹೆಂಡತಿ ರಂಗ ಪ್ರವೇಶ ಮಾಡ್ತಾಳೆ. ಮಹಾಭಾರತದಲ್ಲಿ ಕೃಷ್ಣ ಇದ್ದ, ಭೀಮ ಗೆದ್ದ. ಈಗ ಕೃಷ್ಣ ಎಲ್ಲ ದುರ್ಯೋಧನ ಗೆಲ್ತಾನೆ ಅಂತ ಹೇಳಿದ್ವಿ ಹೋಸತಿ. ಮೂಡ ಪ್ರಕರಣ ಬಂತು, ಬಿಲ್ ಕಟ್ ಮಾಡಿದರು. ಅವನ ಹೆಂಡತಿ ಹೋಗಿ ರಂಗಪ್ರವೇಶ ವಾಪಸ್ ತಿಕ್ಕೊಂಬಂದು ಮೂಡದಲ್ಲಿ ಸಿದ್ದರಾಮಯ್ಯ ಗೆದ್ದ. ಅಲ್ಲಿ ಕೃಷ್ಣ ಇದ್ದ, ಭೀಮ ಗೆದ್ದ. ಇಲ್ಲಿ ದುರ್ಯೋಧನ ಅಂದರೆ ರಾಜ ಗೆದ್ದ. ಅದ್ರ ಬಗ್ಗೆ ಭಾಳ ಪ್ರಸ್ತಾಪನೆ ಆಯಿತು ನಮ್ಮ ಹತ್ರ. ನಮ್ಮ ಹತ್ರ ಅವರು ಬಂದಿದ್ದರು. ಹಾಗೆ ನಿಮ್ಮ ಗದಗಿನಾಗ ಹೇಳಿದ್ದೆಲ್ಲ ನಿಜ ಆಗಿದ್ದಾವೆ.